ನಾವು ನಾಯಿ ಮರಿನ ಯೂಶಲಿ ಎತ್ಕೊಂಡು ಮುದ್ದಾಡ್ತೀವಿ ಈ ರೀತಿಯಾಗಿ, ಆದರೆ ಇವರು ಡೈಲಿ ಹುಲಿ, ಸಿಂಹ, ಚಿರತೆ ಮರಿಗಳನ್ನ ಈ ರೀತಿ ಎತ್ಕೊಂಡು ಮುದ್ದು ಮಾಡ್ತಾರೆ.
ಹ್ಞೂ
ಅದರ ರಿಸ್ಕಿ, ಪ್ರಾಣ ಒತ್ತೆ ಇಟ್ಟಾದ್ರೂ ಸರಿ ಪ್ರಾಣಿಗಳನ್ನ ಕಾಪಾಡ್ತಾ ಇದ್ದಾರೆ.
ತಲೆ ಏನು ಏಟಾಗಿಲ್ಲ, ಅದು ಸ್ವಲ್ಪ ಕಣ್ಣು ಕಾಣಿಸಲ್ಲ ಅಷ್ಟೇ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಕ್ಬರ್ ಸಯ್ಯ ಮೇಡಮ್.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಸುಮಾರು ಒಂದು ಐದಾರು ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ, ಇದಕ್ಕೆ ಎಷ್ಟು ತಿಂಗಳು?
ಹ್ಞೂ ಇದಕ್ಕೆ ಒಂದು ಆರು ಏಳು ತಿಂಗಳಾಗಿದೆ ಮೇಡಮ್.
ನಿಮ್ಮನ್ನು ಎಷ್ಟು ಚೆನ್ನಾಗಿ ಅಪ್ಕೊಂಡಿದೆ ಅಂತ ಹೇಳಿದರೆ, ಒಬ್ಬ ತಾಯಿ ಮಗುನ ಅಪ್ಕೊಂಡಂಗೆ ಅಪ್ಕೊಂಡಿದೆ, ಅಷ್ಟೇ ನೀವು ಮುದ್ದು ಮಾಡ್ತಾ ಇದ್ದೀರಾ.
ಹ್ಞೂ ಅಷ್ಟೇ ಚೆನ್ನಾಗಿ ನೋಡ್ಕೋತೀವಿ ಮೇಡಮ್.
ಓಕೆ, ಹೇಗಿದೆ ಇದ್ರದ್ದು ನಿಮ್ಮದು ಅಟ್ಯಾಚ್ಮೆಂಟು?
ಚೆನ್ನಾಗಿದೆ ಮೇಡಮ್, ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋತವೆ.
ಓಕೆ, ಇವಾಗ ಅದೇನು ಕಚ್ಚೋದು ಏನು ಮಾಡಲ್ವಾ?
ಹ್ಞೂ ಇಲ್ಲ ಮೇಡಮ್, ಏನೂ ಮಾಡಲ್ಲ.
ಓಕೆ, ಎಲ್ಲಿ ಸಿಕ್ಕಿದ್ದು?
ಇದು ಸಫಾರಿ ಇದೆ ಮೇಡಮ್.
ಹ್ಞೂ
ಹ್ಞೂ ಸಫಾರಿಯಿಂದ ತಗೊಬಂದಿದ್ದು ಚಿಕ್ಕ ಮರಿಲಿ, ಇನ್ನೂ ಕಂಡುಬಿಟ್ಟರೋ ಇಲ್ಲ ಅವು ಆವಾಗ ತಗೊಬಂದು ನಾವು ಹಾಲು ಕೊಡಿಸಿ ಸಾಕು.
ಹಾಂ ಹಾಂ ಹಾಂ.
ಯಾವಾಗಂದ್ರೆ ಅವಾಗ ಎದ್ದೇಳ್ತಾ ಇರ್ತವೆ, ಹಾಲು ಕುಡಿಸ್ತಾ ಇರಬೇಕು.
ಹ್ಞೂ
ಓಕೆ, ನಿಪ್ಪಲಲ್ಲಿ ಕೊಡ್ತೀರಾ ಅನ್ಸುತ್ತೆ ಬಾಟಲ್
ಹ್ಞೂ.
ಹ್ಞೂ ಇಲ್ಲ, ಬಟ್ಲಲ್ಲಿ ಕೊಡ್ತೀವಿ, ಬೌಲಲ್ಲಿ.
ಪಾಪುಗೆ. ಓ ಓಕೆ ಓಕೆ.
ಚಿಕನ್ ಹಾಲು ಅದು ಇವಾಗ ಒಂದು ಸ್ವಲ್ಪ ಮೂರು ತಿಂಗಳಾಗಿದೆಯಲ್ಲ, ಆರು ಆರು ತಿಂಗಳು, ಮೂರು ನಾಲ್ಕು ತಿಂಗಳು ಚಿಕನ್ ಹಾಲು ಕೊಟ್ಟರೆ ತಿಂತವೆ.
ಹ್ಞೂ ಹ್ಞೂ ಹ್ಞೂ
ಕಚ್ಚಕ್ ಪ್ರಯತ್ನ ಪಡ್ತಾ ಇದೆಯಾ ಏನು?
ಇಲ್ಲ ಇಲ್ಲ ಇಲ್ಲ.
ನೀವು ಇದಕ್ಕೆ ಯಾವ ರೀತಿ ಫೀಡ್ ಕೊಡ್ತೀರಾ? ಬೇಬಿ ಅಲ್ವಾ, ಯಾವ ಸಮಯದಲ್ಲಿ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಹೇಗೆ?
ಹ್ಞೂ ದಿನಕ್ಕೆ ಒಂದು ನೈಟಲ್ಲಿ ನೈಟಲ್ಲಿ ನೋಡ್ಕೋತೀವಿ, ನೈಟು ಡೇ ಎಲ್ಲನೂ.
ಹ್ಞೂ, ನೈಟ್ ಹೊತ್ತು ಎಚ್ಚರ ಇರಬೇಕಾ ನೀವು ಹಾಗಾದರೆ?
ಹ್ಞೂ ಹ್ಞೂ
ಓ, ಹಾಗಾದರೆ ತಾಯಿ ಮಗುಗೆ ಫೀಡ್ ಮಾಡ್ತಾರಲ್ಲ ನೈಟ್ ಟೈಮು, ಎಷ್ಟು ಅವರ್ಗೆ ಒಂದ್ಸತಿ ಕೊಡಬೇಕು?
ನೈಟು ಡೇ ಪೂರ್ತಿ ನೋಡ್ಕೋಬೇಕು. ಮೂರು ಅವರು ನಾಲ್ಕು ಅವರ್ಗೂ ಒಂದು ಸಲ ಕೊಡಬೇಕು.
ಹಂಗಾರೆ ನೈಟೆಲ್ಲ ಎಚ್ಚರ ಇರ್ತೀರಾ?
ಹ್ಞೂ
ನಿಮ್ಮದು ನೈಟ್ ಶಿಫ್ಟ್ ಇರುತ್ತಾ, ಡೇ ಶಿಫ್ಟ್ ಇರುತ್ತಾ?
ಒಂದೊಂದು ತಿಂಗಳು ನೈಟು, ಒಂದೊಂದು ತಿಂಗಳು ಡೇ.
ಓಕೆ, ಇದು ಇದಕ್ಕೇನು ಪರ್ಟಿಕ್ಯುಲರ್ ಆಗಿ ಫುಡ್ ಕೊಡ್ತೀರಾ, ಫುಡ್ಡಾ ಅಥವಾ ಹಾಲಾ?
ಹ್ಞೂ ಹಾಲು ಮೇಡಮ್, ಚಿಕ್ಕ ಮರೀಲಿ ಹಾಲು ಅಷ್ಟು ಸ್ವಲ್ಪ ಒಂದು ಮೂರು ನಾಲ್ಕು ತಿಂಗಳು ಆಯ್ತಾ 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 ಇದ್ದಂಗೆ ಚಿಕನ್ನು ಮತ್ತು ಹಾಲು.
ಹ್ಞೂ ಹ್ಞೂ.
ಹ್ಞೂ
ಓಕೆ, ಅಂದರೆ ಹಾಲು ಅಂತ ಹೇಳಿದ್ರೆ ನಾರ್ಮಲ್ ಹಸುವಿನ ಹಾಲೇನೆ?
ಇಲ್ಲ, ಮ್ಯಾಕೆ ಹಾಲು.
ಮೇಕೆ ಹಾಲು ಕೊಡ್ತೀರಾ?
ಹ್ಞೂ ಹ್ಞೂ
ಓ, ಮೇಕೆ ಹಾಲು ಕುಡಿದ್ರೆ ಶಕ್ತಿ ಬರುತ್ತೆ ಅಂತ ನಾವು ಕೇಳಿದ್ದು, ಆದರೆ ಇದಕ್ಕೂ ಮೇಕೆ ಹಾಲು ಕೊಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಓಕೆ. ಓ, ಅದು ಕೋಪ ಮಾಡ್ಕೊಳ್ತಿರೋದಾ ಅಥವಾ ನನ್ನನ್ನು ನೋಡಿ ಕೋಪ ಬರ್ತಾ ಇದೆ, ನಿಮ್ಮನ್ನು ನೋಡಿದ್ರೆ ಮುದ್ದು ಮಾಡ್ತಾ ಇದೆ.
ಕೋಪ ಕೋಪ ಬರ್ತಾಯಿದೆ, ನಿಮ್ಮನ್ನು ನೋಡಿ ಕೋಪ ಬರ್ತಾಯಿದೆ ಅದಕ್ಕೆ. ಹ್ಞೂ ಹ್ಞೂ
ಈ ಥರ ಮುದ್ದಾಡೋದು ಎಷ್ಟು ದಿನ ಗಂಟ ಮಾಡ್ಬೋದು ನೀವು ಹಿಂಗೆ ಎತ್ಕೊಂಡು?
ಸುಮಾರು ಒಂದು ಅಷ್ಟುದ್ದ ಅಷ್ಟುದ್ದವರೆಗೂ ಮಾಡ್ಬೋದು.
ಅಷ್ಟುದ ಯಾ ಒಂದೆರಡು ವರ್ಷನಾ, ಒಂದೂವರೆ ವರ್ಷನಾ?
ಹ್ಞೂ ಹ್ಞೂ ಒಂದು ವರ್ಷ ಆರು ತಿಂಗಳು, ಆರು ಆರು ತಿಂಗಳ ಮೇಲೆ ಒಂದು ವರ್ಷ ಅಂದ್ಕೊಳ್ಳಿ.
ಒಂದು ಹಾಂ. ಓಕೆ, ಓ ಸೂಪರ್ ಅಲ್ಲ.
ಹ್ಞೂ
ಹಾಗಾದ್ರೆ ನೀವೂ ಇದ್ರ ಜೊತೆನೂ ಒಂದು ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದೀರಾ ಇವಾಗ.
ಹೌದು ಮೇಡಮ್, ಹೌದು.
ಯಾವತ್ತಾದರೂ ಇದ್ರ ಜೊತೆ ಕಚ್ಚಿಸ್ಕೊಂಡಿದ್ದ ಆ ಥರ ಇದೆಯಾ?
ಇಲ್ಲ ಇಲ್ಲ ಮೇಡಮ್, ಕಚ್ಚಲ್ಲ.
ಇದು ಚಿಕ್ಕದಲ್ಲ, ದೊಡ್ಡದ್ರಲ್ಲಿ ಆ ಥರ ಎಕ್ಸ್ಪೀರಿಯನ್ಸ್ ಏನಾರು ಆಗಿದೆಯಾ?
ದೊಡ್ಡದು ಕಚ್ತವೆ, ಇವು ಚಿಕ್ಕ ಮರಿ ಎಲ್ಲ ಕಚ್ಚಲ್ಲ, ಕಚ್ತವೆ.
ಹ್ಞೂ, ಕಚ್ಚಿಸ್ಕೊಂಡಿದ್ದೀರಾ? ಎಲ್ಲಿ, ಯಾವ ಸಂದರ್ಭದಲ್ಲಿ, ಹೇಗೆ?
ನಾವು ಫೀಡ್ ಹಾಕ್ಬೇಕಾದ್ರೆ ನಾವು ಕಚ್ತವೆ ಫೀಡ್ ಹಾಕ್ಬೇಕಾದ್ರೆ.
ಹ್ಞೂ, ಫೀಡು. ಓಕೆ, ಕಂಪಲ್ಸರಿ ಫೀಡಿಂಗ್ ಕೊಡಬೇಕಾದ್ರೆ ನೀವು ಗೇಟೆಲ್ಲ ಓಪನ್ ಮಾಡ್ತೀರಲ್ಲ, ಹಾಗಾಗಿ.
ಹ್ಞೂ ಹ್ಞೂ ಹ್ಞೂ
ಇದು ಇವಾಗ ಕೆಳಗಡೆ ಬಿಟ್ಟರೆ ಎಲ್ಲಿ ಓಡೋಗುತ್ತೆ? ಏ ಬಿಡಬೇಡಿ.
ಎಲ್ಲೂ ಹೋಗಲ್ಲ ಮೇಡಮ್, ಎಲ್ಲೂ ಹೋಗಲ್ಲ ನೋಡಿ.
ಹ್ಞೂ ಹ್ಞೂ
ಕಣ್ ಕಾಣಿಸಲ್ವಾ ಸರ್?
ಅದು ಒಂದು ಕಣ್ಣು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೇನಂತ ಹೆಸರಿಟ್ಟಿದ್ದೀರಾ?
ಇನ್ನೂ ಹೆಸರಿಟ್ಟಿಲ್ಲ ಮೇಡಮ್.
ಹೆಸರಿಡೋದು ನಾಮಕರಣ ಥರ ಪ್ರೊಸೆಸಿಂಗ್ ಮಾಡಿಡ್ತೀರಾ?
ಹ್ಞೂ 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 ಏ ಪೂಜೆ ಏನೂ ಇಲ್ಲ, ಸುಮ್ಮನೆ ನಾರ್ಮಲ್ ಆಗಿರ್ತೀವಿ.
ಪೂಜೆ ಅಥವಾ ಅವತ್ತೇನಾದರೂ ಮಾಡಿ? ಹಾಂ,
ಒಂದ್ ಕಣ್ ಕಾಣಿಸುತ್ತೆ, ಒಂದ್ ಕಣ್ ಕಾಣಿಸಲ್ವಾ ಅದಕ್ಕೀಗ?
ಹ್ಞೂ ಹ್ಞೂ
ಯಾರು ಇದು ನಿಮ್ಮ ಜೊತೆ ಇನ್ನೊಬ್ರು ಯಾರು ನೋಡ್ಕೊಳ್ತಾರೆ?
ನಾವು ರಾಜವರು, ಆಮೇಲೆ ಮಹಾದೇವ ಗಿರಿ ಅಂತ ಬರ್ತಾರೆ ನೈಟು, ಅವರು ಸಾವಿತ್ರಮ್ಮ ಅವರು ಎಲ್ಲರೂ ನೋಡ್ಕೋತೀವಿ ಮೇಡಮ್, ಎಲ್ಲರೂ ನೋಡ್ಕೋತೀವಿ, ಎಲ್ಲರೂ ನೋಡ್ಕೋತೀವಿ.
ಹಾಂ, ಓಕೆ. ಹ್ಞೂ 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 ಓಕೆ. ಹಾಂ ಹಾಂ. ನಿಮ್ಮ ಜೊತೆನೂ
ಸೊ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಲ್ಮೋಸ್ಟು?
ಒಂದು ಐದಾರು ವರ್ಷ ಆಗಿದೆ ಸರ್.
ಐದಾರು ವರ್ಷದಿಂದ.
ಹ್ಞೂ ಹ್ಞೂ ಇಲ್ಲೇ ಇಲ್ಲೇ ಮುಂಚೆ ಬೇರೆ ಕಡೆ ಮಾಡ್ತಾಯಿದ್ದು, ಇವಾಗ ಇಲ್ಲಿ ಮಾಡ್ತಾಯಿದ್ವಿ.
ಇಲ್ಲಿ ಐದಾರು ವರ್ಷ ಆಗಿದೆಯಾ? ಮುಂಚೆ ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ? ಹಾಂ ಹಾಂ. ಓ ಸೂಪರ್. ನೋಡಿ, ಹತ್ರದಿಂದ ನಾನು ಸಿಂಹದ ಮರಿ ಪಕ್ಕ ನಿಂತಿದ್ದೀನಿ, ಮುಟ್ಬೋದಾ?
ಮುಟ್ಟಿ ಮೇಡಮ್, ಮುಟ್ಟಿ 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 ಹಿಂಗೆ ಮುಟ್ಟಿ ಮುಟ್ಟಿ, ಏನು ಮಾಡಲ್ಲ, ಮುಟ್ಟಿ.
ಒಂದೇ ಸಲ ಹಿಂಗೆ ಅಂದ್ಬಿಟ್ರೆ? ಓ,
ಐ ಮಣ್ಣು ಮಣ್ಣು ತಿಂತಾ ಇದೆ ಮೇಡಮ್.
ಏನು ತಿಂತಾ ಇದೆ? ಓ, ಅದನ್ನೆಲ್ಲ ತಿನ್ನಕ್ಕೆ.
ಅದು ಹಾಲು ಹಾಲು ಕೊಡ್ತೀವಲ್ಲ ಅದಕ್ಕೇನು
ಸರ್, ಅದು ನಿಮ್ಮ ಮಾತು ಕೇಳುತ್ತಾ ಸರ್?
ಕೇಳುತ್ತೆ ಸರ್, ಅದಕ್ಕೇನು ಕೇಳುತ್ತೆ.
ಅಲ್ಲ, ಇದ್ರ ಮೂಡ್ನ ನೀವು ಹೆಂಗ್ ಅರ್ಥ ಮಾಡ್ಕೊತೀರಿ? ಕೋಪ ಬಂದಿದೆ.
ಕೋಪ ಬಂದಿದೆ ಅಂದರೆ ನೋಡಿ ಗಲಾಟೆ ಮಾಡ್ತಾಯಿದೆ, ಆವಾಗ ಕೋಪ ಬಂದಿದೆ ಅಂತ, ಮಣ್ಣು ತಿನ್ನಕ್ಕೆ ಬಿಡ್ತಾ ಇಲ್ಲ ಅಂತ.
ಹ್ಮ್ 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 ಹ್ಮ್.
ಹ್ಞೂ
ನಾವು ನಾಯಿ ಮರಿನ ಯೂಶ್ವಲಿ ಎತ್ಕೊಂಡು ಮುದ್ದಾಡ್ತೀವಿ ಈ ರೀತಿಯಾಗಿ, ಆದ್ರೆ ಇವರು ಡೈಲಿ ಹುಲಿ, ಸಿಂಹ, ಚಿರತೆ ಮರಿಗಳನ್ನ ಈ ರೀತಿ ಎತ್ಕೊಂಡು ಮುದ್ದು ಮಾಡ್ತಾರೆ.
ಹ್ಞೂ
ಅದರ ರಿಸ್ಕಿ, ಪ್ರಾಣ ಒತ್ತೆ ಇಟ್ಟಾದ್ರೂ ಸರಿ ಪ್ರಾಣಿಗಳನ್ನ ಕಾಪಾಡ್ತಾ ಇದ್ದಾರೆ.
ಸಿಂಹದ ಮರಿಯಲ್ಲ?
ಹ್ಮ್, ಬೇಬಿ ಸಿಂಹ.
ಹೌದು ಸರ್. ಹೈ ತಿನ್ಬಾರ್ದು ಮಣ್ಣು.
ಯಾಕೆ ಅದಕ್ಕೆ ಸಾಕಾಗಿಲ್ವಾ ಅಂತ ಫುಡ್ಡು?
ಇಲ್ಲ ಮೇಡಮ್, ಅದು ಹಾಲು ಕೊಡ್ತೀವಲ್ಲ ಮಾಮೂಲಿ ಮಣ್ಣು ತಿನ್.
ಅಲ್ಲ, ಅದು ಚಿಕ್ಕದು ನೀವು ಬಾಯಾಗ ತೆಗಿ ತೆಗಿತಾ ಇದ್ದೀರಲ್ಲ, ಕಚ್ಚಲ್ವಾ ಚಿಕ್ಕದ್ರಲ್ಲಿದ್ದಾಗ?
ಇಲ್ಲ, ಕಚ್ಚಲ್ಲ ಕಚ್ಚಲ್ಲ ನೋಡಿ, ಕಚ್ಚಲ್ಲ.
ಚಿಕ್ಕದ್ರಲ್ಲಿದ್ದಾಗ ಕಚ್ಚಲ್ಲ. ಓಕೆ,
ಹೇಗೆ ಅನ್ಸುತ್ತೆ ನಿಮ್ಗೆ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಅಂದ್ರೆ ಝೂ ಅಲ್ಲಿ?
ನಮ್ಗೆ ಖುಷಿ ಇದೆ ಸರ್.
ಖುಷಿ ಇದೆ ಇದ್ದೀರಾ?
ಹ್ಞೂ
ನಾವೊಂದು ಹತ್ತು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ.
ಹತ್ತು ಹದಿನಾರು ವರ್ಷ,
ಹದಿನಾಲ್ಕು.
ಇದನ್ನ ಎತ್ಕೊಳಕ್ ಬಿಡ್ರಿ.
ಹದಿನಾಲ್ಕು ವರ್ಷ.
ಹ್ಞೂ.
ಸೊ ಟೂ ತೌಸಂಡ್ ಟೆನ್ನಿಂದ ಇದ್ದೀರಾ ನೀವು ಇಲ್ಲಿ ಆಲ್ಮೋಸ್ಟು?
ಹಾಂ.
ಎರಡು ಸಾವಿರದ ಹತ್ತರಿಂದ.
ಹ್ಞೂ.
ಓಕೆ, ಹೇಗನ್ಸುತ್ತೆ ನಿಮಗೆ ಇಲ್ಲಿ ಕೆಲಸ ಮಾಡ್ತಾ ಇರೋದು?
ಇಲ್ಲಿ ಕೆಲಸ ಮಾಡಿದ್ರೆ ಸಂತೋಷ ಆಯ್ತದೆ.
ಹಾಂ, ಯಾಕದು ಹಂಗೆ ಮಾಡ್ತಾ ಇದೆ?
ಅದಕ್ಕೆ ಕೋಪ ಬಂದದೆ.
ಕೋಪ ಬಂದಿದೆಯಾ?
ಹಾಂ.
ಮಣ್ಣು ತಿನ್ನಕ್ಕೆ ಬಿಡಿಲಿ ಅಂತ.
ಮಗು ತರ ಮಕ್ಳು ಹೆಂಗ್ ಕೋಪ ಮಾಡ್ಕೊಳ್ತಾರೆ ಹಾಗೆ.
ಸೊ ಇದಕ್ಕೆ ಹಾಲು, ಫೀಡಿಂಗು ಮತ್ತು ಚಿಕನ್ನು, ಯಾಕೆಂದರೆ ಅದು ನಾನ್ ವೆಜಿಟೇರಿಯನ್ ಅಲ್ವಾ?
ಹ್ಞೂ. ಹ್ಞೂ.
ಸೊ ಹೇಗೆ ಮೇಂಟೈನ್ ಮಾಡ್ತೀರಾ?
ಸರ್, ಅದಕ್ಕೆ ಚಿಕ್ಕ ಮರಿ ಹಾಲು ಕೊಡ್ತೀವಿ.
ಹ್ಞೂ
ಚಿಕ್ಕ ಮರಿಲಿ ಬಂತು ಅಂದರೆ ಕಷ್ಟ,
ಹ್ಮ್.
ಹ್ಞೂ
ಚಿಕ್ಕ ಮರಿಲಿ ಬಂತು ಅಂದರೆ ಕಷ್ಟ. ಬೆಳಗ್ಗೆ ನೋಡ್ಕೊಳ್ಳೋರು ಬೇಕು, ನೈಟ್ ನೋಡ್ಕೊಳ್ಳೋರು ಬೇಕು.
ಹ್ಞೂ
ಮತ್ತು ಟೈಮಿಂಗ್ಸ್ ಇರಲ್ಲ.
ಹ್ಞೂ
ಯಾವಾಗಂದ್ರೆ ಅವಾಗ ಎದ್ದೊಳ್ತಾ ಇರ್ತೇವೆ, ಹಾಲು ಕುಡಿಸ್ತಾ ಇರಬೇಕು.
ಹ್ಞೂ
ಹ್ಞೂ, ಆ ಥರ ಎಲ್ಲ ಮತ್ತೆ ಒಂದೊಂದು ಸ ಒಂದೊಂದು ಟೈಮಲ್ಲಿ ಹುಷಾರಿಲ್ಲ, ಹೊಟ್ಟೆ ಊದ್ಕೊತು,
ಹ್ಞೂ ಹ್ಞೂ
ಆ ಥರ ಎಲ್ಲ ಆ ಥರ ಎಲ್ಲ ಇದಾಯ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲ್ಲ ಇದಾದಾಗ ಡಾಕ್ಟ್ರು ಫೋನ್ ಮಾಡಿಬಿಟ್ಟು ಕೇಳ್ಕೊತೀವಿ.
ಹ್ಞೂ ಓಕೆ.
ಇಲ್ಲೇ ನಮ್ಮ ಚಿಕ್ಕ ಡಾಕ್ಟ್ರು ಅವರೇ, ಅವ್ರನ್ನ ಕರ್ಸ್ಕೊತೀವಿ, ಅವ್ರು ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಞೂ ಓಕೆ. ನಿಮಗೆ ಡ್ಯೂಟಿ ಅವರ್ಸು ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಕೆಲಸ ಮಾಡ್ತೀರಾ?
ನಾವು ಬೆಳಗ್ಗೆ ಎಂಟು ಗಂಟೆಗೆ ಬರ್ತೀವಿ ಡೇ ಡ್ಯೂಟಿ ಆದರೆ.
ಹಾಂ ಹಾಂ ಹ್ಞೂ
ತಿರ್ಗಿ ಸಾಯಂಕಾಲ ಐದುವರೆ. ಏನಾನ ಎಮರ್ಜೆನ್ಸಿ ಏನೋ ಕೆಲಸ ಇತ್ತಂದರೆ, ಪ್ರಾಣಿಗೆ ಆಪ್ರೇಷನ್ ಯಾವುದನ್ನು ಇತ್ತಂದರೆ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆ ಅಷ್ಟೊತ್ತಾಗುತ್ತೆ.
ಹ್ಞೂ ಹ್ಞೂ ಅದಕ್ಕೇನು ಟೈಮ್ ಇಲ್ಲ.
ಅದಕ್ಕೇನು ಟೈಮ್ ಇಲ್ಲ.
ಸೊ ಈಗ ಅಲ್ಲಿ ಪ್ರಾ ಒಂದು ಚಿಕ್ಕ ಮರಿನ ಎತ್ಕೊಂಡಿದೆ, ಬಟ್ ಇದ್ಯಾಕೆ ಇಷ್ಟೊಂದು ಆಕ್ಟಿವಿಟಿ ಮಾಡ್ತಿದ್ಯಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ? ಅದು ಇದು ನೋಡಿ.
ಇದು ನಾವು ಸಾಕಿರೋದಲ್ವ ಸರ್, ಇದು ನಾವು ಸಾಕಿರೋದು, ಇದನ್ನು ಮರಿಂದನೂ ಸಾಕಿದ್ದೀವಲ್ಲ, ಏಕೋ ನಿತ್ತವನೇ ಅಂದ್ಬಿಟ್ಟು ಮೂರು ನೋಡು.
ಹಾಂ ಹಾಂ ಓಕೆ ಓಕೆ.
ನನ್ನನ್ನು ಮಾತಾಡಿಸ್ತಾ ಇಲ್ಲ, ಅವ್ರನ್ನ ಅಷ್ಟೇ ಮಾತಾಡಿಸ್ತಾ ಇದ್ದಾರೆ ಅಂತ.
ಹ್ಞೂ
ಸರ್ ಹಂಗೆ ಬೆರಳು ಕೊಡ್ತಾ ಇದ್ರಲ್ಲ,
ಇದು ನಾವು ಸಾಕಿರೋದಲ್ಲ,
ಸಾಕಿರೋದು ಅದೇನು ಮಾಡಲ್ಲ.
ಕಚ್ಚೋದಿಲ್ಲ, ಸಾಕಿರವ್ ಯಾವ ಕಚ್ಚಲ್ಲ ಹಾಗಾದ್ರೆ.
ಕಚ್ಚಲ್ಲ,
ಇವ್ರಿಗೆ ಕಚ್ಚಲ್ಲ ಅಷ್ಟೇ.
ನಮಗೆ ಕಚ್ಚಲ್ಲ, ಬೇರೆಯವ್ರು ಕಚ್ತವೆ. ಹ್ಞೂ
ಹಾ
ನಿಮ್ಗೇನಾದ್ರು ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ, ಮಿಸ್ ಆಗಿ ಏನಾದ್ರು ಕೈ ಕಚ್ಚಿರೋದು ಫುಡ್ ಕೊಡ್ಬೇಕಾದ್ರೆ ಏನಾದ್ರು?
ಹಾಂ, ಫುಡ್ ಕೊಡಬೇಕಾದ್ರೆ ಭಾರಿ ರ್ಯಾಶ್ ಇರ್ತವೆ, ಹುಷಾರಾಗಿ ಕೊಡಬೇಕು.
ಹ್ಮ್ ಹ್ಮ್
ಇಲ್ಲಾಂದರೆ ಕಾಲು ಕಚ್ಕೊಬಿಡೋದು, ಹಿಂಗೆ ಫೀಡಿಂಗ್ ಫೀಡಿಂಗ್ ಕೊಡಬೇಕಾದ್ರೆ ಕೈ ಕಚ್ಕೊಬಿಡೋದು, ಹಂಗೆಲ್ಲ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವೇ ಫೈಟ್ ಬಿದ್ದೈತವೆ. ಇವಾಗ ಎಲ್ಲ ಒಂದೇ ಕಡೆ ಇದ್ದರೆ ಎಲ್ಲ ಫೈಟ್ ಬಿದ್ದೈತವೆ ಫೀಡಿಂಗ್ ಟೈಮಲ್ಲಿ, ಆ ಥರ ಎಲ್ಲ ಮಾಡ್ತವೆ.
ಹ್ಮ್
ಅವಾಗ ಸಣ್ಣ ಪುಟ್ಟ ಗಾಯಗಳಾಗ್ತಾ ಇರ್ತವೆ.
ಹ್ಮ್ ಕಾಮನ್ ಅದು.
ಹ್ಮ್ ಎಷ್ಟು ಹಾಲು ಕೊಡ್ಬೇಕಾಗುತ್ತೆ ಡೈಲಿ?
ಹ್ಞೂ
ಎಷ್ಟು ಲೀಟ್ರ್ ಬೇಕಾಗ್ಬೋದು, ಎಷ್ಟು ಕ್ವಾಂಟಿಟಿ?
ಚಿಕ್ಕ ಮರಿಗಂದರೆ ಒಂದು ತಿಂಗಳು ಎರಡು ತಿಂಗಳು ಮರಿಗಂದರೆ ಫಸ್ಟ್ ಸ್ಟಾರ್ಟಿಂಗು ಒಂದು ಹತ್ತು ಎಮ್ ಎಲು, ಇಪ್ಪತ್ತು ಎಮ್ ಎಲು, ಹಂಗೆ ಎಷ್ಟೆಷ್ಟು ಕುಡಿತಾವೋ ಅಷ್ಟು ನೋಡ್ಕೊಂಡು ಕುಡಿಸ್ಬೇಕು ನಾವೇ.
ಹ್ಮ್ ಹ್ಮ್ ಹ್ಮ್
ದಪ್ಪ ಆಯ್ತಾ ದೊಡ್ಡ ದೊಡ್ಡದಾಯ್ತಾ ದೊಡ್ಡದಾಯ್ತಾ ಜಾಸ್ತಿ ಕೇಳ್ತವೆ ಹಾಲು, ಅವಾಗ ಜಾಸ್ತಿ ಕೊಡಬೇಕು.
ಹ್ಮ್ ಇವಾಗೇನಾದ್ರು
ಆ ಥರ ಎಲ್ಲ ಮಾಡಬೇಕು.
ಸುಮಾರು ಎಷ್ಟು ಮರಿಗಳನ್ನ ನೀವು ಇಲ್ಲಿಗೆ ಬಂದು ಹದಿನಾಲ್ಕು ವರ್ಷದಿಂದ ಸಾಕಿರ್ಬೋದು
ಸುಮಾರು ಅಂದಾಜು ಒಂದು ಹದಿನೈದು, ಒಂದು ಇಪ್ಪತ್ತು ಅಂದಾಜೇ ಇಲ್ಲ ಸರ್ ಅದು.
ಅಂದಾಜಲ್ಲಿ?
ನಾನು ಬಂದಾಗಿಂದ ನಾನು ಬಂದಾಗಿಂದ ಇಲ್ಲಿ ಕೆಲಸ ಸೇರಿದಾಗಿಂದನೂ ಒಬ್ಬನೇ ನೈಟ್ ಡ್ಯೂಟಿ ಮಾಡ್ತಿದ್ದೆ.
ಹಾ ಹಾ ಹ್ಮ್
ನೆಕ್ಸ್ಟ್ ಎಲ್ಲ ಬಂದರು, ಒಬ್ಬನೇ ನೈಟ್ ಡ್ಯೂಟಿ ಬೇಡ ಅಂದ್ಬಿಟ್ಟು ಇಬ್ಬರನ್ನ ಹಾಕ್ಸ್ಕೊಂಡೆ.
ಹ್ಮ್
ಅಂದಾಜು ಅಂದರೆ ಸುಮಾರು ಮರಿ ಸಾಕಿದ್ದೀನಿ ಸರ್ ನಾನು.
ಲೆಕ್ಕವಿಲ್ದಷ್ಟು ಮರಿಗಳನ್ನ ಎತ್ತಾಡ್ಸಿದ್ದೀರಾ ನೀವು.
ಹ್ಞೂ ಹ್ಞೂ
ನಿಮ್ಗೆ ಅಲ್ಲಿ ಮರಿ ಬ್ರೀಡ್ ಆಗ್ತಿದಂಗೆನೆ ನೀವು ಎತ್ಕೊಂಡ್ ಬರ್ತೀರಾ ಇಲ್ಲಿಗೆ?
ಇಲ್ಲ, ಅವು ತಾಯಿ ಸಾಕಿದ್ರೆ ಅಲ್ಲೇ, ತಾಯಿ ಸಾಕಿದ್ರೆ ತಾಯಿ ಸಾಕೊಂಡು ಅಲ್ಲೇ ಬಿಟ್ಬಿಡ್ತಾರೆ.
ಹ್ಮ್
ತಾಯಿ ಏನಾನ ಸಾಕಲಿಲ್ಲ ಅಂದರೆ, ಹಾಲು ಕೊಟ್ಟಿಲ್ಲ ಅಂದರೆ ಒಂದಿನ ಬಿಟ್ಟು ಎರಡು ದಿನ ನೋಡ್ತಾರೆ.
ಹ್ಮ್ ಹ್ಮ್
ಸಾಕಲಿಲ್ಲ ಅಂದರೆ ತಗೊಬಂದು ಇಲ್ಲಿ ಕೊಡ್ತಾರೆ, ಇಲ್ಲಿ ನಾವು ಸಾಕಬೇಕು.
ಹಾ ಸಿಂಹಿಣಿ ಯಾಕೆ ಹಾಲು ಕೊಡಲ್ಲ ತಾಯಿ?
ಇಲ್ಲ ಸರ್, ಒಂದು ಎಲ್ಲ ಹಂಗೆ ಮಾಡಲ್ಲ,
ಅದು ಎಲ್ಲ ಹಂಗೆ ಮಾಡಲ್ಲ,
ಹ್ಮ್
ಒಂದೊಂದು ಮಾತ್ರ ಹಂಗೆ ಮಾಡೋದು ಅಷ್ಟೇ.
ಒಂದೊಂದು ಮಾತ್ರ.
ಓಕೆ.
ಹ್ಞೂ
ಅಂದ್ರೆ ಏನ್ ಬ್ರೆಸ್ಟ್ ಫೀಡ್ ಮಾಡಬಾರ್ದು ಅಂತನಾ, ಅಥವಾ ಅವಕ್ಕೆ
ಅವಕ್ಕೆ
ಏನಾದರೂ ಬೇರೆ ಬಿಹೇವಿಯರ್ ಇದೆಯಾ ಅದಕ್ಕೆ?
ಬೇರೆ ಬಿಹೇವಿಯರ್ ಅಂದರೆ
ಹಾಂ
ಇಲ್ಲ ಮೇಡಮ್, ಇದು ಏನು ಮೇಡಮ್.
ಒಂದೊಂದು ಚೆನ್ನಾಗಿ ಸಾಕುತ್ತವೆ, ಒಂದೊಂದು ಆ ಥರ ಮಾಡಿಬಿಡ್ತವೆ.
ಹ್ಮ್ ಹ್ಮ್
ಮತ್ತು ತಿರ್ಗಾನು ಅದು ಇಲ್ಲಿ ಬಂದಿದ್ದ ಮರಿನೇ ಅದೇ ತಾಯಿ ಆಗ್ತದೆ ತಿರ್ಗಾ ಮರಿ, ತಿರ್ಗಾ ಅದು ಚೆನ್ನಾಗಿ ನೋಡ್ಕೊಳ್ಳೋ, ತಿರ್ಗಾ ಆ ಮರಿನೂ ತಗೊಂಬಂದು ಇಲ್ಲೇ ಬಿಡ್ತಾರೆ.
ಹ್ಮ್ ಹ್ಮ್
ಅವನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು, ಹಾಗೆಲ್ಲ ಇರ್ತದೆ ಸರ್.
ಹ್ಮ್
ಇವಾಗ ಏನಾದ್ರೂ ಹಾಲು ಕೊಡ್ತೀರಾ?
ಹ್ಞೂ
ಇಲ್ಲ ಮೇಡಮ್, ಹಾಲು ಚಿಕನ್.
ಇವಾಗ ಏನಾದ್ರು ಕುಡಿಸ್ತೀರಾ ನಮ್ಮ ಮುಂದೆ?
ಅಲ್ಲ ಚಿಕ್ಕ
ಇಲ್ಲ ಇಲ್ಲ, ಅದು ಆಗಲೇ ಕೊಟ್ಟಾಗಿದೆ, ಆಗಲೇ ತಿಂದಿದ್ದೆ ಅದು.
ಇಲ್ಲ ಇಲ್ಲ, ಆಗ್ಲೇ ಆಗಲೇ ಆಗ್ಬಿಟ್ಟದೆ.
ಓಕೆ, ನಿಪ್ಪಲಲ್ಲಿ ಕೊಡ್ತೀರಾ ಅನ್ಸುತ್ತೆ ಬಾಟಲ್
ಹ್ಞೂ.
ಹ್ಞೂ, ಇಲ್ಲ, ಬಟ್ಲಲ್ಲಿ ಕೊಡ್ತೀವಿ, ಬೌಲಲ್ಲಿ.
ಪಾಪುಗೆ. ಓ Okay okay.
ಚಿಕನ್ ಹಾಲು. ಅದು ಇವಾಗ ಒಂದು ಸ್ವಲ್ಪ ಮೂರು ತಿಂಗಳಾಗಿದೆಯಲ್ಲ, ಆರು ಆರು ತಿಂಗಳು, ಮೂರು ನಾಲ್ಕು ತಿಂಗಳು.
ಹ್ಮ್ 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 ಹ್ಮ್.
ಚಿಕನ್ ಹಾಲು ಕೊಟ್ಟರೆ ತಿನ್ಕೋದು.
ಕಚ್ಚಕ್ ಪ್ರಯತ್ನ ಪಡ್ತಾ ಇದೆಯಾ ಏನು?
ಇಲ್ಲ ಇಲ್ಲ ಇಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.